ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ನೋಡ್ರಿ, ಪ್ರತಿದಿನ ನ್ಯೂಸ್ ಹೇಳೋದಕ್ಕಿಂತಲೂ ಇವತ್ತು ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದೀನಿ. ಒಂದು ಸ್ಪೆಕ್ಟು, ವೈಟ್ ಶರ್ಟು, ಪ್ರತಿ ದಿವಸನೂ ಹಿಂಗೆ ಇರ್ತೀವಿ. ಆದ್ರೆ ಒಂದು ಕಾಲ ಇತ್ತು ಭಾರತ ದೇಶದಲ್ಲಿ ಈ ಬಟ್ಟೆ ಹಾಕೊಳ್ಳಿಕ್ಕೆ, ಈ ಶೇವಿಂಗ್ ಮಾಡ್ಕೊಳ್ಳಿಕ್ಕೆ, ಈ ಕಟಿಂಗ್ ಮಾಡ್ಕೊಳ್ಳಿಕ್ಕೆ, ಶಿಕ್ಷಣವನ್ನು ಪಡೀಲಿಕ್ಕೆ, ಬೇರೆ ಯಾವುದಕ್ಕೂ ಕೂಡ ಅವಕಾಶಗಳು ಇರಲಿಲ್ಲ. ಆದ್ರೆ ನಾವು ಏನು ಇವತ್ತು ಸರ್ವಸ್ವವನ್ನು ಏನು ನಾವಿವತ್ತು ಪಡೆದುಕೊಳ್ತಾ ಇದ್ದೀವಿ, ಅದು ಶಿಕ್ಷಣವೇ ಇರ್ಬೋದು, ಉದ್ಯೋಗವೇ ಇರ್ಬೋದು, ರಾಜಕಾರಣ ಇರ್ಬೋದು, ಮನೆಗಳ ಖರೀದಿ ಇರ್ಬೋದು, ಕಾರುಗಳು, ಬಂಗ್ಲೆಗಳು, ಸೈಕಲ್ ಮೋಟ್ರುಗಳು, ಒಂದು ಪೆನ್ ಹಿಡ್ಕೊಂಡು ಈ ದೇಶದಲ್ಲಿ ನಾವು ಏನೆಲ್ಲ ಪಡ್ಕೊಂಡಿದ್ದೀವಿ, ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣವೇ ಭಾರತ ದೇಶದ ಸಂವಿಧಾನ. ನಾಳೆ ನಾವು ಎಲ್ಲರೂ ಕೂಡ ನವೆಂಬರ್ 26 ಭಾರತ ದೇಶದ ಸಂವಿಧಾನವನ್ನ ಸಮರ್ಪಣೆ ಮಾಡಿದ, ಅಂದ್ರೆ ಅಂಗೀಕಾರ ಮಾಡಿಕೊಂಡಿರ್ತಕ್ಕಂಥ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂವಿಧಾನದ ಆಗು ಹೋಗುಗಳೇನು, ಸಂವಿಧಾನ ನಮಗೆ ಯಾಕೆ ಬೇಕು, ಸಂವಿಧಾನ ಅನ್ನುವಂಥದ್ದು ಯಾರಿಗೆ ಬೇಕಾಗಿದೆ, ಯಾರಿಗೆ ಬೇಡವಾಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಾನಿವತ್ತು ಬಂದಿದ್ದೀನಿ. ಒಂದು ವೇಳೆ ಸಂವಿಧಾನದ ಪೂರ್ಣ ಇತಿಹಾಸ ಹೇಳ್ಬೇಕಾದ್ರೆ ಬಹುಶಃ ಯುಗಗಳು, ವರ್ಷಗಳು, ತಿಂಗಳುಗಳು ಸಾಲೋದಿಲ್ಲ. ಶಾರ್ಟ್ ಫಾರ್ಮ್ನಲ್ಲಿ ನಾನು ನಿಮಗೆ ಒಂದು 10-15 ನಿಮಿಷದಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಅದಾದ ನಂತರ ನೀವು ಬೇಕಾದ್ರೆ ಎಪಿಸೋಡ್ ಎಪಿಸೋಡ್ ಆಗಿ ಕೇಳಿದ್ರು ಕೂಡ ಸಂವಿಧಾನದ ನಿಯಮಗಳು ಏನ್ ಹೇಳ್ತಾವೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ತಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನಮಗೆ ಭಾರತ ದೇಶದ ಇತಿಹಾಸದಲ್ಲಿ ಸಿಗುವಂಥದ್ದು ಪ್ರಮುಖವಾಗಿ ವೇದ, ಉಪನಿಷತ್ತು, ಪುರಾಣ, ಶಾಸ್ತ್ರ, ರಾಮಾಯಣ, ಮಹಾಭಾರತ, ಇವತ್ತಿನ ಸ್ಮೃತಿ, ಶ್ರುತಿ, ಭಗವದ್ಗೀತೆ ಹಿಡ್ಕೊಂಡು ಎಲ್ಲವೂ ನಮಗ ನೋಡ್ಲಿಕ್ಕೆ ಕೇಳಲಿಕ್ಕೆ ಸಿಗ್ತಾವ. ಭಾರತ ದೇಶದ ಮೂಲ ಇತಿಹಾಸಕ್ಕೆ ಹೋದ್ರೆ ಇದು ಶ್ರಮಣ ಸಂಸ್ಕೃತಿಗೂ ಮತ್ತು ಬ್ರಾಹ್ಮಣ ಸಂಸ್ಕೃತಿಗೂ ನಡೆದಿರುವಂತ ಒಂದು ಘನಘೋರವಾಗಿರ್ತಕ್ಕಂಥ ಯುದ್ಧ ಅಂತ ಹೇಳಿ ಅನೇಕರು ಅನೇಕ ಸಂದರ್ಭಗಳಲ್ಲಿ ನಮಗೆ ತಿಳಿಸಿದ್ದಾರೆ. ಒಂದು ಕಡೆ ಶ್ರಮಣ ಸಂಸ್ಕೃತಿ ಅಂದ್ರೆ ದುಡಿಯುವ ಸಂಸ್ಕೃತಿ, ಇನ್ನೊಂದು ಕಡೆ ಬ್ರಾಹ್ಮಣ ಸಂಸ್ಕೃತಿ ಅಂದ್ರೆ ಈ ಪೂಜೆ ಪುರಸ್ಕಾರಗಳನ್ನ ದೇವರ ಹೆಸರಿನ ಮೇಲೆ ಯಾವುದೇ ಕೆಲಸವನ್ನ ಮಾಡದೆ ದುಡಿದಿರುವ ಹಣವನ್ನ ತಿನ್ನುವಂತ ಸಂಸ್ಕೃತಿ. ಅಂದ್ರೆ ಇವತ್ತು ಯಾರು ನಮಗ ಹರಾಮ್ ತಿತ್ತೀರಿ ಅಂತ ಹೇಳ್ತಾರಲ್ಲ, ನಾವು ಹರಾಮಲ್ಲಪ್ಪ, ನೀವು ವರ್ಷಾನುಗಟ್ಲೆ ಸಾವಿರಾರು ವರ್ಷಗಟ್ಲೆ ಈ ದೇಶದ ದುಡಿಯುವ ವರ್ಗವನ್ನ ಮರಳು ಮಾಡಿ, ದುಡಿಯುವ ವರ್ಗದ ಮೇಲೆ ದಬ್ಬಾಳಿಕೆ ಹೇರಿ, ದುಡಿಯುವ ವರ್ಗದವರ ಮೇಲೆ ದರ್ಪ ತೋರಿಸಿ ಇವತ್ತಿನ ದಿನ ನೀವು ಧರ್ಮವನ್ನ ರಕ್ಷಣೆ ಮಾಡಿಕೊಳ್ಳುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅಷ್ಟಕ್ಕೂ ಸಂವಿಧಾನ ಮತ್ತು ಧರ್ಮಕ್ಕೆ ಏನ್ ನಂಟಂದ್ರೆ ಅಲ್ಲೇ ಇರುವಂಥದ್ದು ಟ್ವಿಸ್ಟ್. ಸುಮಾರು 2000 ವರ್ಷಗಳಂತ ನೀವೇ ಹೇಳ್ತೀರಿ, 2-3 ಸಾವಿರ ವರ್ಷಗಳ ಏನು ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಇತಿಹಾಸ ಐತೆ ಅಂತ ಹೇಳಿ. ಸೊ ಈ 2-3 ಸಾವಿರ ವರ್ಷಗಳ ಕಾಲ ಭಾರತ ದೇಶದಲ್ಲಿ ಏನೆಲ್ಲ ನಡೆಯಿತು? ಸುಮಾರು ಒಂದು 500ಕ್ಕೂ ಹೆಚ್ಚು, 540ಕ್ಕೂ ಹೆಚ್ಚು ಸಂಸ್ಥಾನಗಳು ಭಾರತ ದೇಶದಲ್ಲಿ ಇದ್ದು, ಆ ಸಂಸ್ಥಾನಗಳಲ್ಲಿ ಪ್ರಜೆಗಳು ಇದ್ರು, ರಾಜರು ಇದ್ರು, ವ್ಯಾಪಾರಸ್ಥರು ಇದ್ರು, ಅಕ್ಷರವಂತರಿದ್ರು.
ಹಾಗೇನೆ ಸಾರ್ವಜನಿಕ ಜನಸಾಮಾನ್ಯರು ಕೂಡ ಇದ್ರು. ಆದ್ರೆ ಈ ಎಲ್ಲರಿಗೂ ಸರ್ವ ಸ್ವತಂತ್ರ ಇತ್ತ ಭಾರತ ದೇಶದಲ್ಲಿ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇರಲಿಲ್ಲ. ಯಾವ ಮನೋವಾದಿಗಳು ನಾಲ್ಕು ವರ್ಣಗಳನ್ನ ಮಾಡಿರ್ತಾರೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಅತಿಶೂದ್ರ. ಈ ಐದನೇ ವರ್ಗದ ಲೆಕ್ಕಕ್ಕೆ ಬರೋದಿಲ್ಲ, ಅವರೇ ಇವತ್ತಿನ ಅಸ್ಪೃಶ್ಯರು ಅಂತ ಹೇಳಬಹುದು. ಆದ್ರೆ ಈ ನಾಲ್ಕು ವರ್ಣಗಳು ಯಾವ್ದ್ರ? ಬ್ರಾಹ್ಮಣರು ಅಂದರೆ ದೇವರು, ಅವರೇ ಬರೆದುಕೊಂಡ ಹಾಗೆ ದೇವರುಗಳು, ದೇವಸ್ಥಾನಗಳು, ದೇವಸ್ಥಾನದ ಪೂಜಾರಿಕೆಗಳು, ಪೌರೋಹಿತ್ಯವನ್ನ ಅವರ ಕೈಯಲ್ಲಿ ಇಟ್ಕೊಂಡಿದ್ರು. ಬೇರೆ ಯಾರಾದರೂ ಈ ವೇದ ಉಪನಿಷತ್ತು ಪುರಾಣ ಶಾಸ್ತ್ರಗಳಲ್ಲಿರ್ತಕ್ಕಂತಹ ಅಥವಾ ಮಂತ್ರಗಳನ್ನ ಪಠಿಸೋದನ್ನ ಕೇಳಿದ್ರೆ ಅವ್ರ ಕಿವಿಯಲ್ಲಿ ಸೀಸನ್ನ ಹಾಕ್ತಾ ಇದ್ರು. ನಾಲಿಗೆಯಿಂದ ಪಠಿಸಿದ್ರೆ ನಾಲಿಗೆಯನ್ನ ಕತ್ತರಿಸ್ತಾ ಇದ್ರು. ಅವ್ರಿಗೆ ಬೇರೆ ಯಾರು ಕೂಡ ಅಕ್ಷರಗಳನ್ನ, ಮಂತ್ರಗಳನ್ನ, ದೇವರ ಪೂಜೆ ಪುರಸ್ಕಾರಗಳನ್ನ ಮಾಡುವ ಹಾಗೆ ಇರಲಿಲ್ಲ. ಅದು ಕಟ್ಟುನಿಟ್ಟಿನ ಅಪ್ಪಣೆಯಾಗಿತ್ತು ಅವ್ರದ್ದು. ಇನ್ನು ಎರಡನೇ ದರ್ಜೆಯವರಂದ್ರ ಕ್ಷತ್ರಿಯರು. ಇವ್ರು ಏನಪ್ಪಾ ಅಂದ್ರೆ ತಲ್ವಾರ್ ಇವ್ರು ಮಾತ್ರ ಹಿಡ್ಕೊಳ್ಬೇಕು. ಇವ್ರನ್ನ ಹೊರತುಪಡಿಸಿದ್ರ ಬೇರೆ ಯಾರು ರಾಜ್ಯಭಾರ ಮಾಡುವಂಗಿರ್ಲಿಲ್ಲ, ತಲ್ವಾರನ್ನ ಹಿಡ್ಕೊಳ್ಳಂಗಿಲ್ಲ, ರಾಜ್ಯಭಾರವನ್ನ ನಡೆಸುವಂಗಿರ್ಲೇ ಇಲ್ಲ. ಇನ್ನು ಮೂರನೆಯದು ಕ್ಷತ್ರಿಯರು. ಇವರು ವ್ಯಾಪಾರ ವಹಿವಾಟುಗಳನ್ನೆಲ್ಲ ಇವರೇ ಮಾಡ್ಬೇಕು. ಏನೇ ಒಂದು ಕಿರಾಣಿ ಅಂಗಡಿ ಹಿಡ್ಕೊಂಡು, ಒಂದು ದಿನಸಿ ಅಂಗಡಿ ಹಿಡ್ಕೊಂಡು, ಒಂದು ದೊಡ್ಡ ಮಟ್ಟದ ಏನೇ ವ್ಯವಹಾರಗಳ ನಡೆದ್ರು ಕೂಡ ಅದನ್ನ ಕ್ಷತ್ರಿಯರು ಮಾತ್ರ ಮಾಡಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವರು ಈ ಮೂರರ ಕೈಯಲ್ಲಿ ಈ ದೇಶದ ಸಂಪೂರ್ಣ ಆಡಳಿತ ಇತ್ತು. ಇನ್ನು ಶೂದ್ರರು, ಇವತ್ತಿನ ಗಾಣಿಗರು, ಪಂಚಮಸಾಲರು, ಶೆಟ್ರು, ಅಥವಾ ನೀವ್ಯಾರು ಉಪ್ಪಾರರು, ಕುಂಬಾರರು, ಕಮ್ಮಾರರು, ಕುರುಬರು, ಈ ರೀತಿಯ ಬರ್ತಕ್ಕಂತಹ ಒಕ್ಕಲಿಗರು ಹಿಡ್ಕೊಂಡು ಇವರೆಲ್ಲ ಶೂದ್ರ ಜನಾಂಗ. ಇವ್ರೇನಪ್ಪಾ ಅಂದ್ರ ಹೊಲವನ್ನ ಉಳುಮೆ ಮಾಡೋದು, ಎಣ್ಣೆಯನ್ನ ತೆಗೆಯೋದು, ಅಥವಾ ಬೆಳೆಗಳನ್ನ ಮಾಡೋದು, ರಾಶಿಗಳನ್ನ ಮಾಡೋದು, ಇವ್ರ ಬಟ್ಟೆಗಳನ್ನ ಇಸ್ತ್ರಿ ಮಾಡೋದು, ಇವರಿಗೆ ಶೇವಿಂಗ್ ಮಾಡೋದು, ಈ ರೀತಿಯ ತಮ್ಮ ದಿನನಿತ್ಯದ ಕರ್ಮಗಳಿಗಾಗಿ ಹೊಟ್ಟೆ ತುಂಬಿಸ್ಕೊಳ್ಳಕ್ಕಾಗಿ ಇವ್ರನ್ನ ಶೂದ್ರ ಅಂತ ಕರೆದು ಇವ್ರನ್ನ ವಿಪರೀತವಾಗಿ ತೊಂದರೆಯನ್ನ ಕೊಡ್ತಾ ಇದ್ರು. ಇವ್ರು ಯಾವುದೇ ಹಕ್ಕುಗಳನ್ನು ಕೇಳುವಂಗಿಲ್ಲ, ದುಡಿಬೇಕು, ತಂದು ರಾಜರ ಮನೆಗೆ ಅಥವಾ ಏನು ವೈಶ್ಯರ ಮನೆಗೆ ಅಥವಾ ಈ ಬ್ರಾಹ್ಮಣರ ಮನೆಗೆ ಎಲ್ಲವನ್ನ ಕೊಟ್ಬಿಡ್ಬೇಕು. ಮತ್ತು ಮರಳಿ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಮಾತ್ರ ತೆಗೆದುಕೊಂಡು ಹೋಗ್ಬೇಕು. ಇವರಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಸಮಯ, ನೀವು ಇಷ್ಟೇ ದುಡಿಬೇಕಂತಿಲ್ಲ, ಇವರು ಹಗಲು ರಾತ್ರಿ ವರ್ಷಾನುಗಟ್ಟಲೆ ದುಡ್ಕೊಂಡ್ರೆ ದುಡಿಸುವಂತ ಒಂದು ವರ್ಗ ಇದು. ಯಾರು? ಶೂದ್ರರು. ಇನ್ನು ಅತಿ ಶೂದ್ರ ಜನಾಂಗ, ಇವ್ರು ಏನಂದ್ರೆ ಅತೀ ಕೆಟ್ಟ ಕೆಲಸಗಳನ್ನ, ಅಂದ್ರ ಅವರು ಮಲವನ್ನ ಮಾಡಿದ್ರ, ಮೊದಲು ಇವೆಲ್ಲ ಟಾಯ್ಲೆಟ್ಗಳು ಅಂಡ್ರ ಈ ಡ್ರೈನೇಜ್ಗಳ ವ್ಯವಸ್ಥೆ ಇರಲಿಲ್ಲ. ರಾಜವಾಡೆಯಲ್ಲಿ ಟಾಯ್ಲೆಟ್ಗಳಲ್ಲಿ ರಾಜರು, ಮಹಾರಾಜರು ಅಥವಾ ಅವ್ರು ಯಾರಾದ್ರೂ ಟಾಯ್ಲೆಟ್ ಮಾಡಿದ್ರೆ ಅದು ಕೆಳಗಡೆ ಬುಟ್ಟಿಗಳನ್ನ ಇಡ್ತಾ ಇದ್ರು. ಆ ಬುಟ್ಟಿಗಳಲ್ಲಿ ಆ ಮಲ ಬೀಳ್ತಾ ಇತ್ತು. ಆ ಮಲ ಹೊರುವಂತ ಪದ್ಧತಿ ಅಂದ್ರೆ ಅತಿಶೂದ್ರ ಜನಾಂಗಕ್ಕೆ. ಯಾರಾದ್ರೂ ಸತ್ರ ಕಟ್ಟಿಗೆ ಒಡೆಯೋದು, ಕಟ್ಟಿಗೆ ಸೌದೆಗಳನ್ನ ತಂದಿಡೋದು, ಹಲಿಗೆಗಳನ್ನ ಬಾರಿಸೋದು, ಸತ್ತ ದನಗಳನ್ನ ತಿಳೋದು, ಅಂದ್ರೆ ಪ್ರಾಣಿ ಪಕ್ಷಿಗಳಿಗಂತೂ ಕೀಳಾಗಿರುವಂತಹ ಒಂದು ವರ್ಗ.
ಇಷ್ಟೂ ಭಾರತ ದೇಶದಲ್ಲಿ ಇರುವಂತ ಈ ವ್ಯವಸ್ಥೆ ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟುತ್ತಾರೋ, ಯಾವಾಗ ಸಂವಿಧಾನವನ್ನ 2 ವರ್ಷ 11 ತಿಂಗಳು 18 ದಿನ ಸಮಯವನ್ನು ತೆಗೆದುಕೊಂಡು ಬರೀತಾರೋ, ಯಾವಾಗ ಈ ದೇಶದಲ್ಲಿ ನವೆಂಬರ್ 26 1949ರಲ್ಲಿ ಸಂವಿಧಾನವನ್ನು ಒಪ್ಪಿಕೊಂಡು ಜನವರಿ 26 1950ರಲ್ಲಿ ಸಂವಿಧಾನವನ್ನು ಜಾರಿ ಮಾಡ್ತಾರೋ, ಅಲ್ಲಿಗೆ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಈ ಒಂದು ಏನು ಅನಿಷ್ಟ ಪದ್ಧತಿಗಳಿದ್ವಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಅತಿಶೂದ್ರ, ಇವರ ಮೇಲೆ ಹೇರಿರ್ತಕ್ಕಂಥ ಎಲ್ಲ ಹೇರಿಕೆಗಳು ಕೆಲವೊಂದಿಷ್ಟು ಜನರಿಗೆ ಮಾತ್ರ ಶಿಕ್ಷಣ, ಕೆಲವೊಂದಿಷ್ಟು ಜನರಿಗೆ ಮಾತ್ರ ಯುದ್ಧವನ್ನ ಮಾಡಲಿಕ್ಕೆ ಅಥವಾ ಆಡಳಿತ ನಡೆಸಲಿಕ್ಕೆ ಅಧಿಕಾರ, ಕೆಲವೊಂದಿಷ್ಟು ಮಾತ್ರ ವ್ಯಾಪಾರ ಮಾಡುವಂತ ಅಧಿಕಾರ ಎನ್ನುವಂಥದ್ದೆಲ್ಲ ಕಾನ್ಸೆಪ್ಟ್ ಅನ್ನ ಮಣ್ಣು ಮಾಡಿ ಭಾರತದ ಪ್ರತಿಯೊಬ್ಬ ನಾಗರಿಕರು ಸಮಾನರು, ಇನ್ಕ್ಲೂಡಿಂಗ್ ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳಿಗೂ ಕೂಡ ಇವರ ಆಡಳಿತದಲ್ಲಿ ಸ್ವತಂತ್ರ ಇರಲಿಲ್ಲ, ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯುವಾಗಿರ್ಲಿಲ್ಲ, ಅವರು ಯಾವುದೇ ಅಧಿಕಾರ ನಡೆಸುವಾಗಿರ್ಲಿಲ್ಲ. ಅದು ಶೋಪೀಸ್ ಆಗಿ ನಿಮ್ಗೆ ತೋರಿಸ್ತಾರೆ ವಿನಃ ಅಧಿಕೃತವಾಗಿ ಎಲ್ಲಿಯೂ ಇರಲಿಲ್ಲ. ಸೊ ಕೆಲವೊಂದು ಸಾಂದರ್ಭಿಕ ಸಂದರ್ಭದಲ್ಲಿ ಬದಲಾವಣೆಗಳಾಗಿರ್ಬೋದು, ಆದ್ರೆ ನಿರ್ದಿಷ್ಟವಾಗಿ ಹೆಣ್ಣು ಮಕ್ಕಳಿಗೆ ಯಾವುದೇ ಸ್ವಾತಂತ್ರ್ಯ ಇರಲೇ ಇಲ್ಲ. ಇದೆಲ್ಲದರ ವಿರುದ್ಧ ಅನೇಕ ನಾಯಕರುಗಳ ಹೋರಾಟವನ್ನ ಕೂಡ ಭಾರತ ದೇಶದಲ್ಲಿ ಮಾಡ್ಕೋತ ಬರ್ತಾರೆ. ಈಗ ಯಾರು ಮಹಾತ್ಮ ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು, ಯಾರು ಛತ್ರಪತಿ ಶಾಹು ಮಹಾರಾಜರು, ಆಮೇಲೆ ಇನ್ನೂ ಇನ್ನೂ ಬಹಳಷ್ಟು ಇತಿಹಾಸದಲ್ಲಿ ನಾಯಕರುಗಳ ಹೋರಾಟವನ್ನ ಮಾಡ್ಕೊಂತ ಬರ್ತಾರೆ ಇದ್ರೆಲ್ಲ ಅನಿಷ್ಟ ಪದ್ಧತಿಗಳನ್ನ ಓಡಿಸ್ಲಿಕ್ಕೆ. ಆದ್ರೆ ಕೊನೆಯದಾಗಿ ಸಂವಿಧಾನಾತ್ಮಕವಾಗಿ ಎಲ್ಲವೂ ಆಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲಘಟ್ಟದಲ್ಲಿ. ಆಮೇಲೆ ಏನು 1949 ನವೆಂಬರ್ 26ಕ್ಕೆ ಸಂವಿಧಾನ ಜಾರಿ ಆಗ್ತದಲ್ಲ, ಈ ಎಲ್ಲ ಅನಿಷ್ಟ ಪದ್ಧತಿಗಳು ಸಂಪೂರ್ಣವಾಗಿ ಬಂದ್ ಆಗಿಬಿಡ್ತಾವ, ಕಡಿವಾಣ ಆಗಿಬಿಡ್ತದೆ ಇವಕ್ಕ. ಅದಾದ ನಂತರದ ಕಾಲದಲ್ಲಿ ಎಲ್ಲರಿಗೂ ಸಮಾನತೆ, ಪ್ರತಿಯೊಂದು ಹೆಣ್ಣಿಗೂ ಪ್ರತಿಯೊಂದು ಗಂಡಿಗೂ, ಯಾವುದೇ ಜಾತಿಯನ್ನು 6,000ಕ್ಕಿಂತಲೂ ಹೆಚ್ಚು ಜಾತಿಗಳನ್ನ ಮನುವಾದಿಗಳು ನಿರ್ಮಾಣ ಮಾಡಿರ್ತಾರ, ಈ ವರ್ಣ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರ್ತಾರ, ಇದೆಲ್ಲದಕ್ಕೂ ಕಡಿವಾಣ ಹಾಕ್ತಾರ. ಹಾಗಾದ್ರೆ ನನ್ನ ಪ್ರಶ್ನೆ ಈಗ, ಪೂಜೆ ಮಾತ್ರ ಬ್ರಾಹ್ಮಣರು ಮಾಡ್ಬೇಕನ್ನುವಂಥ ಪದ್ಧತಿ ಎಲ್ಲಿತ್ತು? ಈಗ ಯಾವ್ಯಾವ ಕುಲದವರು ಯಾವ್ಯಾವ ಜಾತಿಯವರು ನೀವು ಪೂಜೆಗಳನ್ನ ಮಾಡ್ತೀರಿ? ಆ ಎಲ್ಲ ಪೂಜೆಗಳಿಗೆ ನಿಮಗೆ ಅವಕಾಶ ಕೊಟ್ಟಿದ್ದೆ ಭಾರತದ ಸಂವಿಧಾನ. ಹಾಗಾದ್ರೆ ಈಗ ಹೇಳ್ರಿ, ಸಂವಿಧಾನ ಅಂದ ತಕ್ಷಣ ಒಂದು ಮನಸ್ಥಿತಿ ಭಾರತ ದೇಶದಲ್ಲಿ, ಅದು ದಲಿತರಿಗೆ ಮಾತ್ರ ಸಂವಿಧಾನ ಇದೆ, ಅದನ್ನು ಅಂಬೇಡ್ಕರ್ ಅವರು ಬರೆದಿದ್ದಾರ, ಅವ್ರ ಜಾತಿಯವರಿಗೆ ಮಾತ್ರ ಬರೆದಿದ್ದಾರೆ ಅನ್ನುವಂತ ಒಂದು ಕೆಟ್ಟ ವಿಚಾರ ಇವತ್ತಿಗೂ ನಮ್ಮ ನಿಮ್ಮ ಮಧ್ಯೆ ಇದೆ. ಎಷ್ಟು ಜನ ಇವತ್ತು ಗುಡಿಗಳನ್ನ ಕಟ್ಕೊಂಡು ಪೂಜೆ ಮಾಡ್ತಾ ಇದ್ರಿ ಬೇರೆ ಬೇರೆ ವರ್ಗದವರು, ನಿಮ್ಗೆಲ್ಲರಿಗೂ ಭಾರತದ ಸಂವಿಧಾನದ ಆರ್ಟಿಕಲ್ 25 ಧರ್ಮ ಸ್ವಾತಂತ್ರ್ಯದ ಹಕ್ಕು, ಆ ಹಕ್ಕಿನ ಪ್ರಕಾರವೇ ನೀವೆಲ್ಲರೂ ಕೂಡ ಇವತ್ತು ಮಂದಿರಗಳನ್ನ ನಿರ್ಮಾಣ ಮಾಡಿಕೊಡೋದ್ರ ಪೂಜಾರಿಕೆಯನ್ನ ಆಗಿದ್ರಿ, ನೀವು ಪೂಜಾರಿಗಳಾಗಿದ್ರಿ. ಅದಕ್ಕಿಂತ ಮೊದಲು ನಿಮ್ಗೆ ಬ್ರಾಹ್ಮಣರ ಹೊರತುಪಡಿಸಿದ್ರೆ ಯಾರು ಪೂಜಾರಿಕೆಗಳನ್ನು ಕೊಡ್ತಿರ್ಲಿಲ್ಲ.
ಅದಾದ ನಂತರ ಬರುವಂತದ್ದು ಕ್ಷತ್ರಿಯರು. ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅವ್ರ ಜಾತಿನೇ ಬೇರೆ, ಇವ್ರ ಜಾತಿನೇ ಬೇರೆ. ಮೊದಲು ಆಡಳಿತ ಮಾಡ್ಲಿಕ್ಕೆ ಪ್ರಮುಖರು ಯಾರಪ್ಪ? ಕ್ಷತ್ರಿಯರೇ ಆಗಿರ್ಬೇಕು ರಾಜ್ಯಭಾರ ಮಾಡೋರು. ಇವತ್ತು ರಾಜ್ಯಭಾರ ಮಾಡೋರು ಯಾರ್ಯಾರಿದ್ದೀರಿ? ಎಷ್ಟೆಷ್ಟು ಜಾತಿಯವರು ಇದ್ದೀರಿ? ಒಕ್ಕಲಿಗರು, ದಲಿತರು, ಮುಸಲ್ಮಾನರು, ಬ್ರಾಹ್ಮಣರು ಕೂಡ ಇದ್ದೀರಿ. ಬೇರೆ ಬೇರೆ ಎಲ್ಲರಿಗೂ ಸಮಾನ ಅವಕಾಶ ಇವತ್ತೈತಿ. ಈ ಸಮಾನ ಅವಕಾಶವನ್ನ ಕೊಟ್ಟಿದ್ದು ಕೂಡ ಭಾರತದ ಸಂವಿಧಾನ. ಇವತ್ತು ಸಿದ್ದರಾಮಯ್ಯನವರು ದೇಶದ ಪ್ರಧಾನಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. ಇವತ್ತು ನರೇಂದ್ರ ಮೋದಿ ಅಂತವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕ ಭಾರತ ದೇಶದ ಸಂವಿಧಾನ. ಅಲ್ಲಿಗೆ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಯಾರು ಕ್ಷತ್ರಿಯರು ಮಾತ್ರ ಆಡಳಿತ ಮಾಡಬೇಕು ಅನ್ನೋದಿತ್ತಲ್ಲ, ಅದಕ್ಕೆ ಕಡಿವಾಣ ಹಾಕಿ ಎಲ್ಲರೂ ಆಡಳಿತ ಮಾಡಬಹುದು, ಮುಖ್ಯಮಂತ್ರಿಗಳಾಗ್ಬೋದು, ಪ್ರಧಾನಮಂತ್ರಿಗಳಾಗ್ಬೋದು, MLAಗಳಾಗ್ಬೋದು, MPಗಳಾಗ್ಬೋದು ಅನ್ನುವಂತ ಕಾನ್ಸೆಪ್ಟ್ ತಂದಿದ್ದು ಈ ದೇಶದ ಸಂವಿಧಾನ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ. ಈಗ ವೈಶ್ಯರ ಕಾಲ, ವೈಶ್ಯರು ಮಾತ್ರ ವ್ಯಾಪಾರ ಮಾಡ್ಬೇಕಂತ. ಈಗ ಮಾರ್ಕೆಟ್ನಲ್ಲಿ ಹೋದ್ರೆ ಯಾರು ಸಿಗ್ತಾರೆ ನಿಮ್ಗೆ ನೋಡ್ಲಿಕ್ಕೆ? ಪ್ರತಿ ಒಂದು ಕಮ್ಯುನಿಟಿಯ ಜನ ಇವತ್ತು ವ್ಯಾಪಾರ ಮಾಡ್ತಾ ಇದ್ದಾರೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಬಿಸ್ನೆಸ್ ಗಳನ್ನ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಬಿಸ್ನೆಸ್ ಗಳನ್ನ ಹಿಡ್ಕೊಂಡು ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಅಡ್ಡಾಡ್ಲಿಕ್ಕೆ, ಸರ್ವತ್ರ ಸಂಚಾರ ಮಾಡ್ಲಿಕ್ಕೆ, ವ್ಯಾಪಾರ ವಹಿವಾಟು ಮಾಡ್ಲಿಕ್ಕೂ ಕೂಡ ಈ ದೇಶದ ಸಂವಿಧಾನವೇ ನಿಮಗೆ ಸ್ವತಂತ್ರವನ್ನ ಕೊಡ್ತದ. ಹಾಗಾದ್ರೆ ಆ ಒಂದು ವ್ಯಾಪಾರಸ್ಥರು ಯಾವ್ಯಾವ ಜಾತಿಯವರು ಇದ್ದೀರಿ, ಯಾವ್ಯಾವ ಜಾತಿಯವರು MLA MPಗಳಾಗಿದ್ದೀರಿ? ನೀವೆಲ್ಲರೂ ಆಲೋಚನೆ ಮಾಡ್ಬೇಕು, ಎಲ್ಲರೂ ಆಲೋಚನೆ ಮಾಡ್ಬೇಕು. ನೀವು ನಿಮ್ಮೆಲ್ಲರಿಗೂ ಈ ಸಂವಿಧಾನ ಸಂಬಂಧಪಡ್ತೈತಿ. ಬಾಬಾ ಸಾಹೇಬರು ಕೇವಲ ದಲಿತರಿಗಾಗಿ ಮಾತ್ರ ಅಲ್ಲ, ಈ ದೇಶದ ಜನರಿಗಾಗಿ, ಯಾರ ಕಷ್ಟದಲ್ಲಿದ್ರು, ಯಾರು ನಷ್ಟದಲ್ಲಿದ್ರು, ಯಾರು ಹಕ್ಕುಗಳಿಂದ ವಂಚಿತರಾಗಿದ್ರು, ಯಾರು ನೋವಿನಿಂದ ಬಳಲ್ತಾ ಇದ್ರು, ಅವರೆಲ್ಲರಿಗೂ ದೇಶದ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಗೌರವಿಸ್ಬೇಕು ಈ ಸಂವಿಧಾನವನ್ನ? ಇನ್ನು ಶೂದ್ರ ಜನಾಂಗ. ಶೂದ್ರ ಜನಾಂಗ ಅಲ್ಲಿ ಕೆಲಸ ಮಾಡ್ಬೇಕು, ಇಲ್ಲಿ ಕೆಲಸ ಮಾಡ್ಬೇಕು, ಅವರಿಗೆ ಸಮಯದ ಲಿಮಿಟೇ ಇರಲಿಲ್ಲ. ಅದಕ್ಕ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಂದ್ರೆ, ಕಡ್ಡಾಯವಾಗಿ 8 ತಾಸು ಮಾತ್ರ ಕೆಲಸ ಮಾಡಬೇಕು. ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಮಾಡಬೇಕು, ಮಧ್ಯಾಹ್ನ 2 ಗಂಟೆಗೆ ರಜೆ, 3 ಗಂಟೆವರೆಗೂ, 3 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಮಾತ್ರ ಸರ್ಕಾರಿ ಕೆಲಸ ಹಿಡ್ಕೊಂಡು ಅರೆ ಸರ್ಕಾರಿ ಕೆಲಸ, ಖಾಸಗಿ ವಲಯದಲ್ಲಿಯೂ ಕೂಡ ಎಲ್ಲರಿಗೂ ಒಂದು ಸಮಯ ನಿಗದಿ ಮಾಡ್ತಾರೆ. ಅದು ವಾರಕ್ಕೆ ಒಂದು ರಜಾ ಕೊಡ್ತಾರೆ. ಇದೆಲ್ಲವೂ ಯಾವ್ಯಾವ ವರ್ಗದವ್ರು ಇವತ್ತು ಕೆಲಸ ಮಾಡ್ತಾ ಇದ್ದೀರಿ? ಪ್ರತಿ ಒಂದು ವರ್ಗದವರು. ಇಲ್ಲಿಯವರು ಅಲ್ಲಿ ಹೋಗಬೇಕಾಗಿರ್ಲಿಲ್ಲ, ಅಲ್ಲಿ ಅವ್ರು ಇಲ್ಲಿ ಬರ್ಲಿಕ್ಕೆ ಅವಕಾಶ ಇರಲಿಲ್ಲ ಮೊದಲಿನ ಭಾರತ, ಹಿಂದೂ ಧರ್ಮದ ಭಾರತದಲ್ಲಿ. ಆದ್ರೆ ಭಾರತದ ಸಂವಿಧಾನ ಯಾವಾಗ ಜಾರಿ ಆಗ್ತದೋ ಅವಾಗ ಎಲ್ಲರಿಗೂ ಎಲ್ಲಿ ಬೇಕಾದ್ರೂ ಹೋಗ್ಲಿಕ್ಕೆ ಅವಕಾಶ. ಯಾರನ್ನ ಯಾರು ಬೇಕಾದ್ರೂ, ಇವತ್ತು ಅಂತರ್ಜಾತಿ ವಿವಾಹಗಳಂತ ಹೇಳ್ತಿರಲ್ಲ ನೀವು, ಯಾರನ್ನ ಯಾರು ಕೂಡ ಮದುವೆ ಆಗ್ಬೋದು, ಯಾವುದೇ ಜಾತಿಯವರು ಯಾವುದೇ ಜಾತಿಯವ್ರನ್ನ ಮದುವೆ ಆಗ್ಬೋದು. ಆದ್ರೆ ಮೊದಲು ಹಂಗಿರ್ಲಿಲ್ಲ. ಆ ಜಾತಿಯವ್ರು ಅವ್ರು ಬಂದ್ರೆ ಅವ್ರನ್ನ ಅಲ್ಲೇ ಕಡಿದು ಕ್ಲಾಸ್ ಮಾಡ್ತಾರೆ. ಇವತ್ತಿಗೂ ಕೆಲವೊಂದು ಮರ್ಯಾದೆ ಹತ್ಯೆಗಳು ನಡೀತಿರ್ತಾವ ನಮ್ಮ ನಿಮ್ಮ ಮಧ್ಯೆ. ಅಂದ್ರ ಈ ಹಿಂದೂ ಧರ್ಮದ ಕೆಲವೊಂದು ಅನಿಷ್ಟ ಪದ್ಧತಿಗಳನ್ನ ಇವತ್ತಿಗೂ ಕೆಲವೊಂದಿಷ್ಟು ಜನ ಬಿಟ್ಟಿಲ್ಲ. ಕಾರಣ ಏನಂದ್ರೆ ಈ ದೇಶದ ಸಂವಿಧಾನ, ಈ ದೇಶ ಸಮಾನತೆ ಕಡೆ ಹೋಗ್ಬೇಕು, ಈ ದೇಶ ಭಾರತ ಬದಲಾಗಬೇಕು ಅನ್ನೋದು ಇವತ್ತಿಗೂ ಬಹಳಷ್ಟು ಜನರಿಗೆ ಅದ್ರ ವಿಚಾರ ಗೊತ್ತಿಲ್ಲ. ಹಾಗಾಗಿ ದೇಶದ ಸಂವಿಧಾನ ಬದಲು, ಯಾಕೆ ಸಂವಿಧಾನ ಬದಲು ಮಾಡ್ತೀರಿ? ಇಷ್ಟೆಲ್ಲ ದೇಶದ ಜನರಿಗೆ ಅನುಕೂಲ ಮಾಡಿರ್ತ ಈ ಸಂವಿಧಾನ ಈಗ ಅಮೆರಿಕಾದಂತ ದೊಡ್ಡನ್ನ ಜಗತ್ತಿಗೆ ಅತಿ ಮುಂದುವರೆದಿರ್ತಕ್ಕಂಥ ರಾಷ್ಟ್ರ ಇದ್ರು ಅಲ್ಲಿಯ ನಾಗರಿಕರು ಅದ್ರ ಮೇಲೆ ಕೇಸ್ ಮಾಡಿದ್ದಾರೆ. 100ಕ್ಕೂ ಹೆಚ್ಚು ಕೇಸುಗಳು ಅಮೆರಿಕದ ಸಂವಿಧಾನ ಮೇಲೆ ಅದಾವ. ಆದ್ರೆ ಭಾರತದಲ್ಲಿ ಒಬ್ಬ ನಾಗರಿಕನು ನಮಗೆ ದೇಶದ ಸಂವಿಧಾನ ಬೇಡ, ಇದು ಸರಿ ಇಲ್ಲ ಅಂತ ಇವತ್ತಿಗೂ ಕೇಸ್ ಮಾಡಿಲ್ಲ. ಕಾರಣ ಏನಂದ್ರೆ ಈ ದೇಶದ ಸಂವಿಧಾನ ಪ್ರತಿಯೊಬ್ಬರ ಮೂಲಭೂತ ಹಕ್ಕುಗಳನ್ನ ಎತ್ತಿ ಹಿಡಿತೈತಿ. ಆದ್ರ ಕೆಲವೊಂದಿಷ್ಟು ಮನೋವಾದಿಗಳು ಏನು ಮೊದಲ ಪದ್ಧತಿ ಇತ್ತಲ್ಲ, ನಾವಷ್ಟೇ ಅಧಿಕಾರ ಮಾಡಬೇಕು, ನಾವಷ್ಟೇ ಪೂಜೆ ಮಾಡಬೇಕು, ನಾವಷ್ಟೇ ವ್ಯಾಪಾರ ಮಾಡಬೇಕು, ಉಳಿದವ್ರನ್ನೆಲ್ಲ ಕುರಿ ಹಿಂಡಿನ ತರ ದುಡಿಸ್ಕೊಳ್ಬೇಕು, ಇವ್ರು ಶೂದ್ರರಾಗಿ ಅವ್ರು ಉಳಿಬೇಕನ್ನುವಂಥವ್ರು ಮಾತ್ರ ಈ ದೇಶದ ಸಂವಿಧಾನ ಬದಲಾಗ್ಲಿ, ನಾವು ಬದಲು ಮಾಡಕ್ಕ ಬಂದೀವಿ ಅಂತ ಹೇಳ್ತಿರ್ತಾರೆ. ಸೊ ಹಂಗಾಗಿ ಸ್ನೇಹಿತರೆ, ಭಾರತ ದೇಶದ ಸಂವಿಧಾನ ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೂ, ಪ್ರತಿಯೊಬ್ಬ ನಾಗರಿಕನಿಗೂ ಸಂಬಂಧ, ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಸಂಬಂಧಪಟ್ಟ ಸಂವಿಧಾನ ಆಗಿದೆ. ಇದು ಬರೆದಿರಬಹುದು ಅಂಬೇಡ್ಕರ್ ಸಾಹೇಬ್ರು, ಆದ್ರೆ ಅವರು ಜಾತಿಯನ್ನ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಅಥವಾ ಒಂದು ವರ್ಗವನ್ನ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಬರೆದಿಲ್ಲ. ದೇಶದ ಸಮಗ್ರ ಅಭಿವೃದ್ಧಿ, ಸಮಗ್ರವಾಗಿ ದೇಶದ ಮುಂದುವರಿಬೇಕನ್ನೋ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಬರೆದಿದ್ದಾರ. ಆದ್ರೆ ಈ ಹೊಲಸು ರಾಜಕಾರಣಿಗಳು, ಹೊಲಸು ಜಾತಿವಾದಿಗಳು, ಅನೇಕ ಜನ ಕುತಂತ್ರಿಗಳು ಇವತ್ತಿಗೂ ಈ ದೇಶದಲ್ಲಿ ಸಂಪೂರ್ಣ ಸಂವಿಧಾನವನ್ನ ಜಾರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇವತ್ತಿಗೂ ಸಂವಿಧಾನ ಇದ್ರು, ಕಾನೂನುಗಳಿದ್ರು, ಎಲ್ಲವೂ ಇದ್ರು ಕೂಡ ಜಾತಿ ವ್ಯವಸ್ಥೆ ಯಥಾವತ್ತಾಗಿ ಮುಂದೆ ನಡೆದೈತಿ. ದೌರ್ಜನ್ಯಗಳು, ದಬ್ಬಾಳಿಕೆಗಳು ಮುಂದೆ ನಡೆದಾವ. ಅದೆಲ್ಲವೂ ನಮ್ಮ ಮುಂದೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಏನಂದ್ರೆ, ನೀವೆಲ್ಲರೂ ಈ ದೇಶದ ಸಂವಿಧಾನವನ್ನ ಓದಬೇಕು. ಯಾಕಂದ್ರೆ ಈ ನೋಡ್ರಿ, ದೇಶದಲ್ಲಿ 6 ಪ್ರಮುಖ ಹಕ್ಕುಗಳನ್ನ ಭಾರತದ ಸಂವಿಧಾನ ಕೊಡ್ತದ. ಅದ್ರೊಳಗೆ ಏನಪ್ಪಾ, ಸಮಾನತೆ ಹಕ್ಕು, ಸರ್ವತ್ರ ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧರ್ಮ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಿಕ ಪರಿಹಾರಗಳ ಹಕ್ಕು, ಹೀಗೆ 6 ಏನಪ್ಪಾ ಅಂದ್ರ ಹಕ್ಕುಗಳನ್ನ ಭಾರತದ ಸಂವಿಧಾನ ಕೊಡ್ತೈತಿ. ಇದರಲ್ಲಿ 22 ಭಾಗಗಳು, 395 ವಿಧಿಗಳದಾವ. ಈಗ ಅದು ಕೆಲವೊಂದಿಷ್ಟು ನಿಯಮಗಳನ್ನ, ಆರ್ಟಿಕಲ್ಗಳನ್ನ ಬದಲಾವಣೆ ಮಾಡಿ ಸುಮಾರು 470 ವಿಧಿಗಳು ಈಗಾಗಿದ್ದಾವ. 12 ಅನುಪೋದಗಳು. ಭಾರತ ದೇಶದಲ್ಲಿ ರಾಜಕಾರಣಿಗಳಿಗೂ ಸಹ ದೇಶದ ಸಂವಿಧಾನ ಲಾಗು ಆಗ್ತದ. ಅಧಿಕಾರಿಗಳು ಯಾವ ದರ್ಪ ತೋರಿಸುವಾಗಿಲ್ಲ, ರಾಜಕಾರಣಿಗಳು ದರ್ಪ ತೋರಿಸುವಾಗಿಲ್ಲ, ಸಾಮಾನ್ಯ ನಾಗರಿಕನು ದರ್ಪ ತೋರಿಸುವಾಗಿಲ್ಲ. ಸಾಮಾನ್ಯ ನಾಗರಿಕನಿಗೂ ಹಕ್ಕುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಡ್ತಾರ, ಹೆಣ್ಣು ಮಕ್ಕಳಿಗೂ ಹಕ್ಕುಗಳನ್ನ ಕೊಡ್ತಾರ. ಒಂದು ಕಡೆ ರಾಜಕಾರಣಿಗಳನ್ನ ನಿಯಂತ್ರಣ ಮಾಡೋದು, ಅಧಿಕಾರಿಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅವರು ತಮ್ಮ ಹಕ್ಕನ್ನ ಚಲಾಯಿಸಿ ದುರುಪಯೋಗ ಮಾಡಿಕೊಳ್ಳದ ಹಾಗೆ ಜಗತ್ತಿನ ಈ ದೇಶದಲ್ಲಿ ಇರ್ತಕ್ಕಂಥ 140ಕ್ಕೂ ಹೆಚ್ಚು ರಾಷ್ಟ್ರಗಳೇನದಾವಲ್ಲ, ಈ ಜಗತ್ತಿನ ಎಲ್ಲಾ ರಾಷ್ಟ್ರಗಳಲ್ಲಿ ಲಿಖಿತವಾಗಿ ಬರೆದಿರುವಂತ ಏಕೈಕ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನ. ಇವತ್ತಿಗೂ ಅದನ್ನು ನಿಮ್ಗೆ ತೋರಿಸ್ಲಿಲ್ಲಲ್ಲ ಈ ರಾಜಕಾರಣಿಗಳು. ಇವತ್ತಿಗೂ ಆ ಸಂವಿಧಾನ ನಿಮ್ಮ ಮನೆಗೆ ಬರ್ಲಿಲ್ಲಲ್ಲ. ಆ ಸಂವಿಧಾನದಲ್ಲಿರುವಂತ ಆರ್ಟಿಕಲ್ಗಳು ಏನ್ ಹೇಳ್ತಾವ, ಯಾವ ಆರ್ಟಿಕಲ್ ಯಾವ ಹಕ್ಕನ್ನ ನಮಗೆ ಕೊಡ್ತೈತೆ ಅನ್ನುವಂಥದ್ದು ಇವತ್ತಿಗೂ ನಿಮಗೆ ತೋರಿಸಿಲ್ಲ. ಇದು ಈ ದೇಶದ ದುರಂತ. ಮೊದಲು ತಾವು ಧರ್ಮದಲ್ಲಿದ್ದಾಗ ಧರ್ಮದ ಗ್ರಂಥಗಳನ್ನು ತೋರಿಸ್ಲಿಲ್ಲ, ಶೋಷಣೆಯನ್ನ ಮಾಡ್ತಾ ಬಂದ್ರು, ಧರ್ಮ ಏನ್ ಹೇಳ್ತೈತೆ ಅಂತ ತೋರಿಸ್ಲಿಲ್ಲ. ಇವತ್ತಿಗೂ ಸಂವಿಧಾನ ಜಾರಿ ಇದೆ, ಸಂವಿಧಾನ ನಿಮ್ಗೆ ತೋರಿಸಿಲ್ಲ. ಇದು ದೇಶದ ದುರಂತವಾಗಿದೆ. ಸಂವಿಧಾನವನ್ನ ಓದಬೇಕು, ಓದಿ ಅರಗಿಸಿಕೊಳ್ಳಬೇಕು, ಅರಗಿಸಿಕೊಂಡ ನಂತರ ಅದರ ವಿಚಾರಗಳನ್ನ ಸಾರ್ವಜನಿಕರಿಗೆ ಮುಟ್ಟಿಸಬೇಕು. ಇದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಹಕ್ಕಾಗ್ತದ. ಹಂಗಾಗಿ ನಾವು ಕೇವಲ ಕಾಟಾಚಾರಕ್ಕ ನವೆಂಬರ್ 26 ದೇಶಕ್ಕೆ ನಮಗ ಸಂವಿಧಾನ ಸಮರ್ಪಣೆಯಾದ ದಿನ ಅಂತ ಒಪ್ಕೊಳ್ಬಾರ್ದು. ಆ ದೇಶದಲ್ಲಿ ಆ ಸಂವಿಧಾನದಲ್ಲಿ ಇರ್ತಕ್ಕಂಥ ವಿಚಾರಗಳು ಪ್ರತಿಯೊಬ್ಬ ನಾಗರಿಕನಿಗೂ ಮುಟ್ಟಬೇಕು. ಅಂದಾಗ ಮಾತ್ರ ದೇಶ ಸರ್ವತ್ರ ಸ್ವಾತಂತ್ರ್ಯ ಆಗ್ತದ, ಜಗತ್ತಿಗೆ ನಂಬರ್ 1 ಆಗ್ತದ. ನೀವು ಬಾಯಿ ಮಾತಲ್ಲಿ ಜಗತ್ತಿನ ಗುರು, ವಿಶ್ವಗುರು ಅಂತ ಹೇಳಿದ್ರೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಯಾವ ವಿಶ್ವಗುರು ಅಂತ ಹೇಳ್ತಿರಲ್ಲ, ಆ ವಿಶ್ವಗುರು ಭಾರತ ದೇಶದಲ್ಲಿ ಇವತ್ತಿಗೂ ರಸ್ತೆಗಳ ಮೇಲೆ ಹೆಣ್ಣು ಮಕ್ಕಳು ತಮ್ಮ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರ. ತಮ್ಮ ಮರ್ಯಾದೆಗೆ ಅಂಜಿ ಇವತ್ತು ಮಧ್ಯಾಹ್ನ ನಮಗ ಟಾಯ್ಲೆಟ್ ಬಂದ್ರು ಕೂಡ ರಾತ್ರಿನೇ ಹೋಗಿ ಕೊಡ್ಬೇಕು. ಯಾಕಂದ್ರೆ ಕತ್ಲೆ ಆಗ್ಬೇಕಲ್ಲ, ಕಾಯ್ಬೇಕು, ಯಾಕಂದ್ರೆ ನೆಶ್ಕಿನ ಜಾವದಲ್ಲಿ ಹೋಗಿ ಕೊಡ್ಬೇಕು. ಅಂತ ದೇಶ ನಮ್ಮ ಭಾರತ. ಅದನ್ನ ಹೇಳಕ್ ನಾಚಿಕೆ ಬರ್ಬೇಕು ನಿಮ್ಗೆಲ್ಲರಿಗೂ. ವಿಶ್ವಗುರು ಭಾರತ ಅಂತ ಹೇಳಕ್ ನಾಚಿಕೆ ಬರ್ಬೇಕು. ಒಂದು ಅವೇರ್ನೆಸ್ ನೀವು ಹಳ್ಳಿಗಳಲ್ಲಿ ಮಾಡ್ಲಿಕ್ಕಾಗಿಲ್ಲ ನಿಮ್ ಕೈಯಿಂದ. ನೋಡಮ್ಮ, ಟಾಯ್ಲೆಟ್ ನಲ್ಲಿ ಬಯಲು ಶೌಚಾಲಯ ಮುಕ್ತ ದೇಶ ಆಗಬೇಕು, ನಾವು ಟಾಯ್ಲೆಟ್ ನಲ್ಲಿ ಕುಂಡಿರ್ಬೇಕು, ಅಥವಾ ಇದೇನು ಗುಡಿಸಲು ಮುಕ್ತ ಭಾರತ ಆಗಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗುವಂತ ಭಾರತ ಆಗಬೇಕಂತ ಸಂವಿಧಾನ ಹೇಳಿದ್ರ ಅದರ ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನ ರಾಜಕಾರಣಿಗಳು ಮಾಡ್ತಾ ತಮ್ಮ ಪಟ್ಟಕ್ಕಾಗಿ ಬಡದಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ, ನಾನು ಪ್ರಧಾನಮಂತ್ರಿ, ನನ್ನ ಪಕ್ಷ ಅಷ್ಟು ದೊಡ್ಡದು, ನಿನ್ನ ಪಕ್ಷ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಏನು? ನೀವು ದೇಶದಲ್ಲಿ ಅನೇಕ ನಮಗ ಮೂಲಭೂತವಾಗಿ ಸಿಗುವಂತಹ ಕಚ್ಚಾ ವಸ್ತುಗಳಿದಾವೆ. ನಮ್ಮಲ್ಲಿ ಸಿಗುವಂತಹ ಕಬ್ಬಿಣದಂತ ಎದುರುಗಳು ಎಲ್ಲಿ ಸಿಗೋದಿಲ್ಲ. ನಮ್ಮ ನೀರಿನ ಏನು ಸೋತ್ರ ಇದೆ, ಸಿಕ್ಕಾಪಟ್ಟೆ ನಮ್ಮ ನೀರಲ್ಲಿದೆ. ಆ ರೈತರಿದ್ದಾರೆ ಸಿಕ್ಕಾಪಟ್ಟೆ, 75% ಭೂಮಿ ನಮ್ದೇನಪ್ಪ ರೈತರ ಭೂಮಿಯಾಗಿದೆ. ಎಲ್ಲವೂ ನಮಗ ಪ್ರಕೃತಿಯ ನೀಡಿರುವಾಗ ಅದರ ಸರಿಯಾದ ಉಪಯೋಗ ಮಾಡಿಕೊಂಡು ಜಗತ್ತಿಗೆ ನಂಬರ್ 1 ಆಗೋದನ್ನು ಬಿಟ್ಟು ಜಾತಿ, ಧರ್ಮ, ಹಿಂದೂ, ಮುಸ್ಲಿಂ, ಯಾವ ಇವ ಕ್ರೈಸ್ತ, ಇನ್ನೊಬ್ಬ ಯಾರವ ದಲಿತ, ಅಸ್ಪೃಶ್ಯ ಅನ್ನುವಂತಹ ಆ ಒಂದು ಮನಸ್ಥಿತಿಯಲ್ಲಿ ನಾವು ಇನ್ನೂ ಕೂಡ ಮುಂದುವರಿತಾ ಇದೀವಿ. ದುರಂತ. ನಾನು ಒಂದಿಷ್ಟು ಮಾಹಿತಿಯನ್ನು ಮಾತ್ರ ನಿಮ್ಗೆ ಕೊಟ್ಟಿದ್ದೀನಿ. ಇನ್ನೂ ಸಂವಿಧಾನದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತೀನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.